ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಶಿವರಾತ್ರಿ ಪ್ರಯುಕ್ತ ನಾವು ಶಿವನಿಗೆ ಪ್ರಿಯವಾದಂತ ದೀಪಾರಾಧನೆ ಬಗ್ಗೆ ವಿಶೇಷವಾಗಿ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಂದ್ರೆ ಶಿವನಿಗೆ ಹಲವಾರು ವಿಶೇಷವಾದ ದೀಪಗಳನ್ನ ಬೆಳಗ್ತೀವಿ. ಅದ್ರಲ್ಲೂ ಕೂಡ ತೆಂಗಿನಕಾಯಿ ಮೇಲೆ ಹಚ್ಚುವಂತ ದೀಪ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಶಿವರಾತ್ರಿ ದಿನ ನಾವು ಹಚ್ಚಬಹುದಾದಂತ ಶಿವನಿಗೆ ಪ್ರಿಯವಾದಂತ ತೆಂಗಿನಕಾಯಿ ಮೇಲೆ ಯಾವ ರೀತಿ ದೀಪವನ್ನ ಹಚ್ಚಬೇಕು ಅನ್ನೋ ಮಾಹಿತಿನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ಹಲವಾರು ದೀಪಗಳನ್ನ ನಾವು ಬೆಳಗಿಸ್ಬೋದು. ಅದ್ರಲ್ಲೂ ಕೂಡ ತೆಂಗಿನಕಾಯಿ ದೀಪಾರಾಧನೆಯನ್ನ ಹಚ್ಚೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ಎಲ್ಲಿ ಈ ದೀಪವನ್ನ ಹಚ್ತೀವೋ ಅಲ್ಲಿ ಒಂದು ಪುಟ್ಟದಾದ ರಂಗೋಲಿಯನ್ನ ನಾವು ಹಾಕೋಬೇಕು. ಅದ್ರ ಮೇಲೆ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆಲಿ ಅಕ್ಕಿಯನ್ನ ಹಾಕ್ಬೇಕು. 5 ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡ್ಕೊಳ್ಳೋಣ. ಈಗ ನಾವು ಒಂದು ತೆಂಗಿನಕಾಯಿನ ತಗೊಂಡು ದೇವರ ಮುಂದೆ ಸಂಕಲ್ಪವನ್ನ ಮಾಡ್ಕೋಬೇಕು. ನಾವು ಯಾವ ಕೋರಿಕೆಗಳನ್ನ ಇಟ್ಟು ಅಥವಾ ನಮ್ಮ ಆಸೆಗಳು, ನಮ್ಮ ಕಷ್ಟಗಳು ಏನಿದೆ ಆ ಸಂಕಲ್ಪವನ್ನ ನಾವು ದೇವರ ಮುಂದೆ ಇಟ್ಟು ಅದನ್ನ ಪ್ರಾರ್ಥನೆಯನ್ನ ಮಾಡ್ಕೊಂಡು ಆ ತೆಂಗಿನಕಾಯಿನ ಕರೆಕ್ಟಾಗಿ ಮಧ್ಯಕ್ಕೆ ಸರಿಯಾಗಿ 2 ಭಾಗ ಆಗೋ ರೀತಿಲಿ ಹೊಡಿಬೇಕು. ನಿಧಾನವಾಗಿ ಹೊಡಿಬೇಕು. ಮತ್ತೆ ಆ ಸಿಪ್ಪೆ ಎಲ್ಲ ನೀಟಾಗಿ ತೆಗ್ದ್ಬಿಡ್ಬೇಕು. ಅಂದ್ರೆ ನಾವು ಹಿಂದೆಗಡೆ ಜುಟ್ಟು ಇರುತ್ತಲ್ಲ, ನಾವು ಜುಟ್ಟು ಅಂತ ಕರಿತೀವಿ, ಅಥವಾ ನಾರು ಏನಿರುತ್ತೆ ಆ ತೆಂಗಿನ ಕಾಯಿಲಿ ಎರಡೂ ಭಾಗದಲ್ಲೂ ಅಷ್ಟೇ ನಾವು ಒಂದು ಸ್ವಲ್ಪನೂ ಕೂಡ ಸಿಪ್ಪೆಗಳನ್ನ ಅಂದ್ರೆ ನಾರ್ನ ಬಿಡ್ಬಾರ್ದು. ನೀಟಾಗೆಲ್ಲ ತೆಗ್ದು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಒಡ್ಕೋಬೇಕಾದ್ರೂ ಅಷ್ಟೇ ಸ್ವಲ್ಪ ನಿಧಾನವಾಗಿ ಒಡ್ಕೋಬೇಕು. ನೋಡಿ ಈ ರೀತಿ ನಾರ್ನೆಲ್ಲ ತೆಗ್ದು ಹಿಂದೆ ಮುಂದೆ ಇರುವಂತ ಎಲ್ಲಾನು ನೀಟಾಗಿ ತೆಗ್ದು ಆ ತೆಂಗಿನಕಾಯಿನ ನಾವು ಇಟ್ಕೊಂಡಿರುವಂತ ಅಕ್ಕಿ ಮೇಲೆ ಇಡ್ಬೇಕು. ಅದಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮದಿಂದ ಅಲಂಕಾರವನ್ನ ಮಾಡ್ಬೇಕಾಗುತ್ತೆ. ಕಾಯಿ ದೀಪಾರಾಧನೆಯನ್ನ ಮನೆಯಲ್ಲಿ ಹಚ್ಚೋದ್ರಿಂದ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಹಾಗೂ ಎಲ್ಲಾ ರೀತಿಯ ಸಮಸ್ಯೆಗಳು, ಸಂಕಷ್ಟಗಳು ನಿವಾರಣೆಯಾಗಿ ಮನೆಯಲ್ಲಿ ದೈವ ಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತದೆ. ಜೊತೆಗೆ ಶಿವನ ಆಶೀರ್ವಾದವೂ ಕೂಡ ದೊರೆಯುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೋಬೇಕು. 3 ಕಡೆ ನಾವು ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಆ ತೆಂಗಿನಕಾಯಿ ಪೂರ್ತಿ ನಾವು ಆ ತೆಂಗಿನಕಾಯಿಗೆ ಪೂರ್ತಿಯಾಗಿ ತುಪ್ಪವನ್ನ ಹಾಕೋದು ತುಂಬಾನೇ ಶ್ರೇಷ್ಠ. ಅಥವಾ ಎಳ್ಳಿನ ಎಣ್ಣೆಯನ್ನು ಕೂಡ ನೀವು ಹಾಕ್ಬೋದು. ಎಳ್ಳೆಣ್ಣೆ ಅದು ಕೂಡ ತುಂಬಾನೇ ಶ್ರೇಷ್ಠ. ನೋಡಿ ಈ ರೀತಿಯಾಗಿ ಎಣ್ಣೆಯನ್ನ ಅಥವಾ ತುಪ್ಪವನ್ನ ಹಾಕಿ ನೀವು ಎರಡೆರಡು ಬತ್ತಿಗಳನ್ನ ಒಂದೊಂದು ತೆಂಗಿನಕಾಯಿಗೆ ಹಾಕ್ಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಎರಡೆರಡು ಬತ್ತಿಗಳನ್ನ ಹಾಕ್ಬೇಕು.
ಯಾವುದೇ ಒಂದು ದೀಪವನ್ನ ಹಚ್ಚಲಿ, ಆದ್ರೆ ಯಾವತ್ತೂ ಕೂಡ ಒಂದೊಂದು ಬತ್ತಿಯನ್ನ ಹಾಕ್ಬಾರ್ದು. ಒಂದು ದೀಪಕ್ಕೆ ಎರಡು ಬತ್ತಿಯನ್ನ ಸೇರಿಸಿ ಹಾಕ್ಬೇಕು. ಅದು ತುಂಬಾನೇ ಶ್ರೇಷ್ಠ ಮತ್ತು ವಿಶೇಷ ಫಲಗಳನ್ನ ಕೊಡುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ನೀವು ಬತ್ತಿಯನ್ನ ಹಾಕಿ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಊದ್ಗಡ್ಡಿಯಿಂದ ಈಗ ದೀಪವನ್ನ ಬೆಳಗ್ಬೇಕು. ಮಹಾಶಿವರಾತ್ರಿ ದಿನ ವಿಶೇಷವಾಗಿ ಬಿಲ್ವ ಪತ್ರೆಗಳು ಸಿಕ್ಕಿದ್ರೆ ಅವುಗಳನ್ನು ಕೂಡ ಬಳಸ್ಕೊಂಡು ನೀವು ಅಲಂಕಾರವನ್ನ ಮಾಡ್ಕೋಬಹುದು. ಅಥವಾ ನೀವು ಬಿಳಿ ಎಕ್ಕದ ಹೂಗಳು ಸಿಕ್ಕರೆ ಅವುಗಳನ್ನು ಕೂಡ ನೀವು ಬಳಸ್ಕೋಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆ ದಿನ ಯಾವೆಲ್ಲ ಹೂಗಳು ಸಿಗುತ್ತೋ ಅದರಲ್ಲೂ ಕೂಡ ಶಿವನಿಗೆ ಪ್ರಿಯವಾದಂತಹ ಬಿಲ್ವ ಪತ್ರ ಸಿಕ್ಕರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಯಾವೆಲ್ಲ ಹೂಗಳು ಆ ದಿನ ಸಿಗುತ್ತೋ ಅವುಗಳಿಂದ ಅಲಂಕಾರವನ್ನ ಮಾಡಿ ನೀವು ದೀಪವನ್ನ ಹಚ್ಚಿ ನೀವು ಪೂಜೆಯನ್ನ ಮಾಡ್ಬೇಕು. ನೋಡಿ, ನೀವು ಎಲ್ಲಿ ದೇವರ ಮನೆಯಲ್ಲಾದ್ರೂ ಸರಿ ಈ ದೀಪವನ್ನ ಹಚ್ಚಬಹುದು, ಅಥವಾ ನೀವು ಶಿವನ ಫೋಟೋ ಮುಂದೆ ಅಥವಾ ಶಿವನ ವಿಗ್ರಹ ಇದ್ರೂ ಕೂಡ ಅದ್ರ ಮುಂದೆ ಹಚ್ಬೋದು, ಅಥವಾ ಶಿವನ ಫೋಟೋ ಕೂಡ ಇಲ್ಲ ಅಥವಾ ವಿಗ್ರಹನೂ ಇಲ್ಲ ಅಥವಾ ಶಿವಲಿಂಗನೂ ಕೆಲವೊಬ್ರು ಮನೆಯಲ್ಲಿ ಇಟ್ಟಿರೋದಿಲ್ಲ. ಯಾಕಂದ್ರೆ ಅವರವರ ಮನೆಯ ಪದ್ಧತಿಲಿ ಕೆಲವೊಂದು ಆಚರಣೆಗಳನ್ನ ಮಾಡ್ತಿರೋದಿಲ್ಲ. ಅದಕ್ಕಾಗಿ ಶಿವನ ಫೋಟೋ ಆಗಿರ್ಲಿ ವಿಗ್ರಹಗಳನ್ನೇ ಆಗ್ಲಿ ಇಟ್ಟಿರೋದಿಲ್ಲ. ಆದ್ರೆ ಶಿವನ ಪರಿವಾರ ಅಂದ್ರೆ ಗಣೇಶ ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಪಾರ್ವತಿ, ಈ ರೀತಿಯಾಗಿ ಯಾವುದೇ ಒಂದು ವಿಗ್ರಹ ಫೋಟೋ ಇದ್ರೂ ಕೂಡ ಆ ಫೋಟೋಗಳ ಮುಂದೆನೂ ಕೂಡ ನಾವು ಈ ದೀಪಾರಾಧನೆಯನ್ನ ಮಾಡಬಹುದು. ತುಂಬಾನೇ ವಿಶೇಷ. ಮಹಾಶಿವರಾತ್ರಿಯಲ್ಲಿ ಈ ದೀಪವನ್ನ ಹಚ್ಚೋದ್ರಿಂದ ನಮ್ಮೆಲ್ಲಾ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಈ ರೀತಿಯಾಗಿ ನೀವು ಸರಳವಾಗಿ ನೀವು ಈ ದೀಪವನ್ನ ಹಚ್ಬೋದು. ದೀಪವನ್ನ ಹಚ್ಚಿ ಧೂಪವನ್ನು ಕೂಡ ಮಾಡ್ಬೇಕು. ಕೊನೆಯದಾಗಿ ನೀವು ಮಹಾಮಂಗಳಾರತಿಯನ್ನು ಕೂಡ ನೀವು ಮಾಡ್ಬೇಕಾಗುತ್ತೆ. ಜೊತೆಗೆ ಈ ದೀಪವನ್ನ ಹಚ್ಚುವಂತ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನ ಸೇವನೆಯನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ಪ್ರತಿನಿತ್ಯ ಕೂಡ ಮನೆಯಲ್ಲಿ ದೀಪಾರಾಧನೆಯನ್ನ ಮಾಡ್ತೀವಿ. ಆದ್ರೆ ನಮ್ಮ ಕಷ್ಟಗಳು, ನಮ್ಮ ಕೋರಿಕೆಗಳು ಬೇಗ ಈಡೇರ್ಲಿ ಅಂತ ಹಲವಾರು ದೀಪಗಳನ್ನ ಹಚ್ಚಿ ದೇವರ ಮುಂದೆ ನಾವು ಬೇಡಿಕೆ ಮತ್ತು ಪ್ರಾರ್ಥನೆಗಳನ್ನ ಮಾಡ್ತೀವಿ. ಆದ್ರೆ ವಿಶೇಷವಾದ ದೀಪಗಳು ಹಲವಾರು ಇವೆ. ಅದರಲ್ಲಿ ತೆಂಗಿನಕಾಯಿ ದೀಪನೂ ಕೂಡ ಅದೇ ಸಾಲಿನಲ್ಲಿದೆ ಅಂತಾನೆ ಹೇಳ್ಬಹುದು. ಈ ದೀಪವನ್ನ ಹಚ್ಚೋದ್ರಿಂದ ನಮ್ಮೆಲ್ಲಾ ಕಷ್ಟಗಳು ಕಳೆದು ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ ಅಂತ ನಂಬಲಾಗಿದೆ. ಆದ್ರಿಂದ ಮಹಾಶಿವರಾತ್ರಿ ದಿನ ಈ ದೀಪವನ್ನ ಹಚ್ಚುವುದು ಶಿವನಿಗೆ ತುಂಬಾನೇ ಪ್ರಿಯವಾದ ದೀಪ ಅಂತಾನೂ ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ. ಈ ದೀಪವನ್ನ ನೀವು ಶಿವರಾತ್ರಿ ದಿನ ಮಾತ್ರ ಹಚ್ಚೋದಲ್ಲ, ನೀವು ಪ್ರತಿ ಸೋಮವಾರನೂ ಕೂಡ ನೀವು ಹಚ್ಚಬಹುದು. ನಿಮ್ಮ ಸಂಕಲ್ಪ ಏನಿದೆ ಆ ಸಂಕಲ್ಪವನ್ನ ನೀವು ದೇವರ ಮುಂದೆ ಇಟ್ಟು ಈ ದೀಪವನ್ನ ಇಷ್ಟು ವಾರ ಹಚ್ತೀವಿ ಅಂತ ನೀವು ಹಚ್ಚಿದ್ರೆ, 5 ವಾರ ಆಗಿರ್ಬೋದು, 9 ವಾರ ಆಗಿರ್ಬೋದು, ಹಚ್ಚಿದ್ರೆ ನೀವೇನೇ ಒಂದು ಸಂಕಲ್ಪವನ್ನ ಮಾಡ್ಕೊಂಡು ಈ ದೀಪವನ್ನ ಹಚ್ಚಿದ್ರು ಕೂಡ ಅವೆಲ್ಲದೂ ಕೂಡ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಸ್ನೇಹಿತರೆ. ಈ ದೀಪವನ್ನ ಮನೇಲೂ ಕೂಡ ಹಚ್ಚಬಹುದು, ಜೊತೆಗೆ ಶಿವನ ಒಂದು ದೇವಸ್ಥಾನಗಳಲ್ಲೂ ಹಚ್ಚುವಂತದ್ದು ತುಂಬಾನೇ ಸೂಕ್ತ.
ಶಿವರಾತ್ರಿ ದಿನ ವಿಶೇಷವಾಗಿ 4 ಯಾಮ ಪೂಜೆಗಳನ್ನ ಮಾಡ್ಬೇಕಾಗುತ್ತೆ. ಪ್ರತಿಯೊಂದು ಪೂಜೆಗೂ ಒಂದೊಂದು ರೀತಿಯ ವಿಶೇಷವಾದ ದೀಪಾರಾಧನೆ ಹಚ್ಚುವುದು ಹೆಚ್ಚಿನ ಒಂದು ಫಲವನ್ನ ಕೊಡುತ್ತೆ ಸ್ನೇಹಿತರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾನು ಶಿವರಾತ್ರಿ ದಿನ ನಾವು ಯಾವೆಲ್ಲ ಒಂದು ವಿಶೇಷ ದೀಪಾರಾಧನೆಯನ್ನ ಹಚ್ಚಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಶಿವರಾತ್ರಿ ದಿನ ಹಚ್ಚುವಂತ ಶಿವನಿಗೆ ತುಂಬಾನೇ ಪ್ರಿಯವಾದಂತ ತೆಂಗಿನಕಾಯಿ ದೀಪಾರಾಧನೆಯನ್ನ ಯಾವ ರೀತಿ ಹಚ್ಚಬೇಕು ಅಂತ ಇವತ್ತಿನ ದಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ನ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.